ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. Karan Johar ಅವರು ತಮ್ಮ ಮುಂಬರುವ ಸಿನಿಮಾ Yodha ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ತಮ್ಮ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ವಿಡಿಯೋವೊಂದನ್ನು ಹಂಚಿಕೊಂಡಂತಹ ಅವರು ಈ ಒಂದು ನಿಮಿಷದ ಟೀಸರ್ನಲ್ಲಿ ಕೆಲವೊಂದಿಷ್ಟು ಚಿತ್ರದ ಅಂಶಗಳನ್ನ ಅನಾವರಣಗೊಳಿಸಿದ್ದಾರೆ. ಜೊತೆಗೆ ಕ್ಯಾಪ್ಷನ್ ಒಂದನ್ನು ಕೂಡ ಬರೆದುಕೊಂಡಿದ್ದಾರೆ. ಆಕಾಶಕ್ಕೆ ಮಿತಿ ಇದೆ, ಆದ್ರೆ ಈತ ಅವೆಲ್ಲವನ್ನ ದಾಟೋದಕ್ಕೆ ತಯಾರಾಗಿದ್ದಾನೆ ಅಂತ ಕ್ಯಾಪ್ಷನ್ ಅನ್ನ ಹಾಕೊಂಡಿದ್ದಾರೆ. ಬನ್ನಿ, ಹಾಗಾದ್ರೆ ಹೇಗಿದೆ ಆ ಟೀಸರ್, ಜೊತೆಗೆ ಆ Karan Johar ಅವರು ತಮ್ಮ ಅಭಿಪ್ರಾಯವನ್ನ ಯಾವ ರೀತಿ ವ್ಯಕ್ತಪಡಿಸಿದ್ದಾರೆ ನೋಡೋಣ.
ಏರ್ ಇಂಡಿಯಾ ವಿಮಾನದಲ್ಲಿ ಪ್ರಯಾಣಿಕರನ್ನ ರಕ್ಷಿಸಲು ಸಿದ್ಧಾರ್ಥ್ ಮಲ್ಹೋತ್ರಾ ಗಾಳಿಯಲ್ಲಿ ಹೋರಾಡುತ್ತಿರುವುದನ್ನ ಒಂದು ನಿಮಿಷದ ಅವಧಿಯ ಕ್ಲಿಪ್ ತೋರಿಸಿದೆ. ನಿರ್ಮಾಪಕ Karan Johar ಅವರು ತಮ್ಮ ಮುಂಬರುವ ಚಿತ್ರ ಯೋಧದ ಟೀಸರ್ ಅನ್ನ ಸೋಮವಾರ ಅನಾವರಣಗೊಳಿಸಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಕರಣ್ ವಿಡಿಯೋವೊಂದನ್ನ ಪೋಸ್ಟ್ ಮಾಡಿದ್ದಾರೆ. ಅವರು ಬರೆದುಕೊಂಡಿದ್ದು ಹೀಗಿತ್ತು: ಆಕಾಶವು ಮಿತಿಯಾಗಿದೆ ಮತ್ತು ಅವನು ಎಲ್ಲವನ್ನ ದಾಟಲು ಹೊರಟಿದ್ದಾನೆ. ಬ್ಯಾಂಗ್ನೊಂದಿಗೆ ನಿಮ್ಮ ಪರದೆಗಳಿಗೆ ನೇರವಾಗಿ ಬರಲಿದ್ದಾನೆ ಎಂದು ಬರೆದುಕೊಂಡಿದ್ದಾರೆ. ಏರ್ ಇಂಡಿಯಾ ವಿಮಾನದಲ್ಲಿ ಪ್ರಯಾಣಿಕರನ್ನ ರಕ್ಷಿಸಲು ಸಿದ್ಧಾರ್ಥ್ ಮಲ್ಹೋತ್ರಾ ಅವರು ಅಪಹರಣಕಾರರು ಮತ್ತು ಭಯೋತ್ಪಾದಕರ ನಡುವೆ ಗಾಳಿಯಲ್ಲಿ ಹೋರಾಡುತ್ತಿರುವುದನ್ನ ಒಂದು ನಿಮಿಷದ ಟೀಸರ್ ತೋರಿಸಿದೆ. ಇನ್ನು ಆಕ್ಷನ್ ಪ್ಯಾಕ್ಡ್ ಟೀಸರ್ ಸಿದ್ಧಾರ್ಥ್ ಸಂಸತ್ತಿನ ಒಳಗೆ ಜನರನ್ನ ಹೊಡೆಯುವುದನ್ನ ಸಹ ತೋರಿಸುತ್ತದೆ. ಹಲವು ಭಾಗಗಳಲ್ಲಿ ಗುಂಡಿನ ಚಕಮಕಿಗಳು ನಡೆದವು. ಭಯೋತ್ಪಾದಕರ ವಿರುದ್ಧ ಹೋರಾಡುವ ಕಾರ್ಯವನ್ನ ಕೈಗೆತ್ತಿಕೊಳ್ಳುತ್ತಿರುವ ಸಿದ್ಧಾರ್ಥ್ ಸಮವಸ್ತ್ರ ಧರಿಸಿ ಕಾಣಿಸಿಕೊಂಡಿದ್ದಾರೆ. ಟೀಸರ್ನಲ್ಲಿ ದಿಶಾ ಪಠಾನಿ ಗಗನಸಖಿಯಾಗಿ ಮತ್ತು ರಾಶಿ ಖನ್ನಾ ಅವರ ನೋಟವನ್ನ ಸಹ ಇಲ್ಲಿ ಕಾಣಬಹುದಾಗಿದೆ. ಧರ್ಮ ಪ್ರೊಡಕ್ಷನ್ಸ್ ಕೂಡ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಟೀಸರ್ ಅನ್ನ ಪೋಸ್ಟ್ ಮಾಡಿದೆ. ಅವರು ಬರೆದುಕೊಂಡಿದ್ದು ಹೀಗಿತ್ತು: ಇಂಪ್ಯಾಕ್ಟ್ ಆಗಿ ಬ್ರೇಸ್ ಇದು ಇನ್ನು ಪರದೆಯ ಮೇಲೆ ಯಾವುದೇ ರೀತಿಯ ಪ್ರಕ್ಷುಬ್ಧತೆಯನ್ನ ಉಂಟು ಮಾಡುತ್ತದೆ. ಆಕ್ಷನ್ ಮತ್ತು ಥ್ರಿಲ್ಲಿಂಗ್ನಿಂದ ತುಂಬಿರುವ ಸಿದ್ಧಾರ್ಥ್ ಮಲ್ಹೋತ್ರಾ ಯೋಧ ಆಗಲು ಸಿದ್ಧರಾಗಿದ್ದಾರೆ. Yodha ಬಗ್ಗೆ ಸಾಗರ್ ಅಂಬ್ರೆ ಮತ್ತು ಪುಷ್ಕರ್ ಓಜಾ ಅವರು ನಿರ್ದೇಶಿಸಿದ್ದ ಈ ಚಿತ್ರವು ಮಾರ್ಚ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಿತ್ರಮಂದಿರಗಳಿಗೆ ಬರಲು ಸಿದ್ಧವಾಗಿದೆ. ಈ ಮೊದಲು ಚಿತ್ರವನ್ನ ನವೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಬಿಡುಗಡೆ ಮಾಡಲು ಮೊದಲು ನಿಗದಿಪಡಿಸಲಾಗಿತ್ತು. ನಂತರ ತಯಾರಕರು ಬಿಡುಗಡೆ ದಿನಾಂಕವನ್ನ ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮುಂದೂಡಿದ್ರು. ನಂತರ ನಿರ್ಮಾಪಕರು ಚಿತ್ರವನ್ನ ಸೆಪ್ಟೆಂಬರ್ ಹದಿನೈದಕ್ಕೆ ಮತ್ತು ಡಿಸೆಂಬರ್ ಹದಿನೈದಕ್ಕೂ ಕೂಡ ಮುಂದೂಡಲಾಗಿತ್ತು. ಇದಾದ ನಂತರ ಫೈನಲ್ ಆಗಿ ಈಗ ಮಾರ್ಚ್ ಹದಿನೈದಕ್ಕೆ ಈ ಸಿನಿಮಾ ಜನರನ್ನ ರಂಜಿಸಲು ಸಜ್ಜಾಗಿದೆ.
ಇದೇ ರೀತಿಯ ಮತ್ತಷ್ಟು ಸಿನಿಮೆಯ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.